ವೀಕ್ಷಕರೇ ನಮಸ್ಕಾರ, ACHHKATT ADUGEಗೆ ಸ್ವಾಗತ. ಲಾಸ್ಟ್ ವಿಡಿಯೋದಲ್ಲಿ ವಿಭಿನ್ನ ಶೈಲಿಯ ಬೇಳೆ ಸಾಂಬಾರು ಮಾಡಿದ್ವಿ. ಈಗ ಏನಪ್ಪ ಸೀಬೆಕಾಯಿ, ನಿಂಬೆಹಣ್ಣು, ಹಸಿಮೆಣಸಿನ್ಕಾಯಿ, ಪುದೀನ ತೋರಿಸ್ತಾ ಇದ್ದಾರೆ ಅನ್ಕೊಂಡ್ರ? ಇದು ಕೂಡ ಒಂದು ವಿಭಿನ್ನವಾದ ಸೀಬೆಕಾಯಿ ಪೇಸ್ಟ್. ಈ ಸೀಬೆಕಾಯಿ ಪೇಸ್ಟ್ ಯಾಕೆ ಮಾಡ್ತಾ ಇದೀವಿ ಅನ್ಕೊಂಡ್ರಾ? ಹಲ್ಲು ಇದ್ದು ಜುಮ್ ಅನ್ನೋರ್ಗೆ, ಹಲ್ಲಿಲ್ದೆ ಇದ್ದು ಸೀಬೆಕಾಯಿ ತಿನ್ಬೇಕಪ್ಪ ಅನ್ಕೊಂಡವ್ರಿಗೆ ಇದು ಗಟ್ಟಿ ಅಲ್ವಾ ಇದ್ರ ಕಾಳು. ಸೊ ಹಾಗಾಗಿ ಇದು ಪೇಸ್ಟ್ ಮಾಡಿ ಯಾವ ರೀತಿ ತಿನ್ಬೋದು ಅನ್ನೋದನ್ನ ತೋರಿಸೋಣ. ಈ ಸೀಬೆಕಾಯಿ ಪೇಸ್ಟ್ ಮಾಡೋ ವಿಧಾನ ಹೇಗೆ ಅಂದರೆ, ತರಕಾರಿ ಥರ ಹೆಚ್ಚಿಟ್ಕೋಬೇಕು ಸೀಬೆಕಾಯಿನ. ಎಲ್ಲ ಬೀಜ ಎಲ್ಲ ತೆಗ್ದಿರ್ಬೇಕು. ಒಂದು ಅರ್ಧ ಹಸಿಮೆಣ್ಸಿನ್ಕಾಯಿ ಹಾಕೋಬೇಕು, ಶುಂಠಿ ಒಂದು ಸ್ವಲ್ಪ, ಪುದೀನ, ನಿಂಬೆಹಣ್ಣು ಒಂದು ಸ್ವಲ್ಪ. ಬೀಜ ತೆಗಿಬೇಕು ನಿಂಬೆಹಣ್ಣು, ಇಲ್ಲಾಂದರೆ ಕಸರೆ ಬಂದ್ಬಿಡತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು. ನೀವು ಹೇಗೆ ಬೇಕಾಗೆ ಟೇಸ್ಟ್ ತಕ್ಕನಂಗೆ ಹಾಕ್ಕೊಳ್ಳಿ. ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು ಇದನ್ನ. ನೋಡಿ ಪೇಸ್ಟ್ ಆಯಿತು, ಸೀಬೆಕಾಯಿ ಪೇಸ್ಟ್ ರೆಡಿ. ನಮಗೆ ಪೇಸ್ಟ್ ತಿನ್ನೋಕ್ಕೂ ಇಷ್ಟ ಇಲ್ಲ ಅನ್ನೋರಿಗೆ ಜ್ಯೂಸ್ ಕೂಡ ಮಾಡ್ಬೋದು ಇದರಲ್ಲಿ. ಜ್ಯೂಸ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈ ಮಿಕ್ಸಿ ಜಾರ್ನಲ್ಲಿರೋದಕ್ಕೇನೆ ಈ ಸೋಡಾನ ಹಾಕ್ಕೋಬೇಕು, ಒಂದು ಗ್ಲಾಸ್ ಆಗುವಷ್ಟು. ತಿರ್ಗಾ ಅದನ್ನು ಗ್ರೈಂಡ್ ಮಾಡ್ಕೋಬೇಕು. Salt ಬೇಕಾದಾಗ Salt, ಶುಗರ್ ಬೇಕಾದಾಗ ಶುಗರ್. ಸೀಬೆಕಾಯಿ ಪೇಸ್ಟು ಆಯಿತು, ಸೀಬೆಕಾಯಿ ಜ್ಯೂಸು ಆಯಿತು. ಮಾಡ್ಕೊಳ್ಳಿ, ಕುಡ್ಕೊಳ್ಳಿ. ವಾವ್.